ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಹುಕ್ಕೇರಿ ತಾಲೂಕಿನ ಅಮ್ಮಣಗಿಯ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಬುಧವಾರ ಸಾಯಂಕಾಲ ಪಲ್ಲಕ್ಕಿ ಪೂಜಾ ಮತ್ತು ವಾಲಗಗಳು ನಡೆದವು. ಅದೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ಸುಪ್ರಸಿದ್ಧ ಡೊಳ್ಳಿನ ಪದಗಳು ಹಾಗೂ ಶ್ರೀ ಬಸವೇಶ್ವರ ಗಾಯನ ಸಂಘ ಹಳ್ಳೂರ್ ಇವರಿಂದ ಹರದೇಶಿ ಮೇಳದವರು, ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ ಬರಗಿ, ನಾಗೇಶಿ ಮೇಳದವರು ಎಂಬ ಕಾರ್ಯಕ್ರಮಗಳು ನಡೆದವು. ಗುರುವಾರ ಸಾಯಂಕಾಲ ಜನರಲ್ ಕುದುರೆಗಾಡಿ ಷರತ್ತು ಅತಿ ಉತ್ಸಾಹದಿಂದ ನಡೆಯಿತು. ಈ ಷರತ್ತನ್ನು ನೋಡುಗರು ಕಣ್ತುಂಬಿಕೊಂಡರು. ಪ್ರಥಮ ಬಂದ ಗಾಡಿಗೆ ಗುಲಾಲ್ ಎರಚಿ ಬಹುಮಾನ ಕೊಟ್ಟರು. ಈ ಜಾತ್ರೆಯನ್ನು ಉದ್ದೇಶಿಸಿ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಕಮಿಟಿಯ ಅಮ್ಮಣಗಿಯ ಸದಸ್ಯರಾದ ಶ್ರೀ ಶಂಕರ್ರಾವ್ ಹೆಗಡೆಯವರು ಮಾತನಾಡುತ್ತಾ, ಈ ಜಾತ್ರೆಯು ನಲವತ್ತು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಸುತ್ತಮುತ್ತಲಿನ ಊರಿನ ಜನರು ಜಾತ್ರೆಗೆ ಬಂದು ದೇವಋಷಿಯಿಂದ ಅಲಗ ಆಡುವರು ಮತ್ತು ಪಲ್ಲಕ್ಕಿ ಮೆರವಣಿಗೆಯನ್ನು ನೋಡಿ ಕಣ್ತುಂಬಿಸಿಕೊಳ್ಳುತ್ತಾರೆ ಎಂದು ಹೇಳಿದರು. ಕೊನೆಗೆ ಜಾತ್ರೆಯು ಟಗರಿನ ಕಾಳಗದೊಂದಿಗೆ ಸಂಪನ್ನವಾಯಿತು.
ಸರ್, ಈ ಜಾತ್ರೆ ವಿಶೇಷತೆ ಏನು ಒಂದು ಸ್ವಲ್ಪ ಹೇಳ್ರಿ.
ಜಾತ್ರೆ ವಿಶೇಷ ಅಂದ್ರೆ ಸರ, ಪ್ರತಿ ವರ್ಷ ಅಂತೂ ಈ ವರ್ಷವೂ ಶ್ರೀ ಹಾಲಸಿದ್ದೇಶ್ವರ ಯಾತ್ರೆ ನಿಮಿತ್ತವಾಗಿ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ನಿನ್ನೆ ಹಂದ್ರ ಆಯಿತು, ಪಾಲ್ಕಿ ಪೂಜೆ ಆಯಿತು. ಸಾಯಂಕಾಲ ಬೇರೂರದಿಂದ ವಾಲಗ ಬರ ಬರಮಾಡಿಕೊಂಡು ನಂತರ ರಾತ್ರಿ ಒಂಬತ್ತು ಗಂಟೆಗೆ ತುರ್ತಾ ತುರ್ಸಿ ಹರದೇಶಿ ಮತ್ತು ನಾಗೇಶಿ ಎಂಬ ಡೊಳ್ಳಿನ ಪದಗಳ ಜರುಗಿದ್ದು. ಡೊಳ್ಳಿನ ಪದಗಳು ಹೆಂಗಪ್ಪ ಅಂತ ಕೇಳಿದ್ರೆ, ಫಸ್ಟ್ ಎಂಟರಿಂದ ಹತ್ತರ ಒಳಗೆ ಯಾರು ದಿಮ್ಮ ಹೊಡಿತಾರೋ ಅವ್ರಿಗೊಂದು ಡಾಲ. ಕಮಿಟಿ ವತಿಯಿಂದ ಐದು ಪ್ರಶ್ನೆ ಇದ್ದು, ಐದು ಪ್ರಶ್ನೆ ಯಾರು ಬಿಡುಗಡೆ ಮಾಡ್ತಾರೆ ಅವ್ರಿಗೊಂದು ಡಾಲ್ ಇತ್ತು. ಒಂದು ಪ್ರಶ್ನೆ ಫಸ್ಟ್ ಹಳೂರವ್ರ ಫಸ್ಟ್ ಬಂದು ದಿಮ್ಮ ಹಾಕಿದ್ರು, ಅವ್ರಿಗೊಂದು ಡಾಲ್ ಕೊಟ್ಟು. ಐದು ಪ್ರಶ್ನೆ ಬಿಡುಗಡೆ ಬಾಗಲಕೋಟೆ ಲಕ್ಷ್ಮೀದೇವಿ ಗಾಯನ ಸಂಘ ಬರಗಿ, ತಾಲೂಕ್ ಮುಧೋಳ, ಜಿಲ್ಲಾ ಬಾಗಲಕೋಟ, ಲಕ್ಷ್ಮೀ ಬರಿಗೆ ಅವರಂತ ಅವರು ಐದು ಪ್ರಶ್ನೆ ಬಿಡುಗಡೆ ಮಾಡಿದ್ರು. ಬೆಳಿಗ್ಗೆ ಅವ್ರಿಗೊಂದು ಡಾಲ್ ಕೊಟ್ಟು ಕಳಿಸಿದ್ರು. ಇವತ್ತು ಮುಂಜಾನೆ ಊರೆಲ್ಲ ಪಾಲ್ಕಿ ಮೆರವಣಿಗೆ ಹಾಗೂ ಮತ್ತು ಅಂಬ್ಲಿ ಕೂಡ ಬರಮಾಡಿಕೊಂಡು ಹನ್ನೊಂದುವರೆಗೆ ದೇವ್ರ ವಿಷಯದಿಂದ ಅಲಗಾಡುವುದು. ಅಲಗಾಡಿದ ನಂತರ ಮಹಾಪ್ರಸಾದ ಆಯಿತು. ಸಾಯಂಕಾಲ ಶರ್ತುಗಳಾಯ್ತು. ಶರ್ತುಗಳು ಏನಪ್ಪ ಅಂತಂದ್ರೆ ಜೈರತ್ ಚ ಚಪ್ಸಿದ್ದು ರೀ. ಏನಪ್ಪ ಅಂತಂದ್ರೆ ಆರು ಗಾಡಿ ಕೂಡಿದ್ರೆ ಮಾತ್ರ ಶರ್ತ ಬಿಡಲಾಗುವುದು.
ಅದಕ್ಕೆ ಆರು ಗಾಡಿ ಯಾವ ಕುದುರೆ ಗಾಡಿ ಕೂಡಲಿಲ್ಲ, ಎತ್ತುಗಳ ಗಾಡಿ ಕೂಡಲಿಲ್ಲ. ಕೂಡ್ಲಾರಕ್ಕ ಕುದುರೆ ಗಾಡಿ ಮೂರು ಕೂಡಿದ್ದು, ಮೂರು ಕುದುರೆ ಗಾಡಿ ಕೂಡ್ತಲೇ ಅವ್ರಿಗೇನು ಹೇಳಿದ್ವು, ಮೂರು ಕುದುರೆ ಗಾಡಿಗೆ ಬಿಡಾರದ್ರಪ್ಪ, ಫಸ್ಟ್ ಸೆಕೆಂಡ್ ಥರ್ಡ್ ಬಹುಮಾನ ನಾವು ಕೊಡಂಗಿಲ್ಲ, ಫಸ್ಟ್ ಸೆಕೆಂಡ್ ಅಟ್ಟ ಕೊಡಾರ, ಮೂರನೇ ಬಹುಮಾನ ಕೊಡಂಗಿಲ್ಲ ಅಂತ ಇದು. ಅದೇ ಪ್ರಕಾರ ಎತ್ಕೋದು ಮೂರು ಎರಡು ಗಾಡಿ ಕೂಡುದು. ನಮ್ಮ ಕಡೆ ಬಂದು ಮುಂದಾದ ಕಮಿಟಿಯವ್ರಿಗೆ ಎರಡು ಗಾಡಿ, ಎರಡು ಗಾಡಿಯವ್ರಿಗೆ ಏನು ಹೇಳಿದ್ವು, ಎರಡು ಗಾಡಿ ಬಿಡ್ರಿ, ಫಸ್ಟ್ ಸೆಕೆಂಡ್ ಬಹುಮಾನ ನಾವು ಕೊಡಂಗಿಲ್ಲ, ಫಸ್ಟ್ನೇ ಬಹುಮಾನ ಹತ್ತು ಸಾವಿರ ಐತಿ, ನಿಮ್ಗೆ ಐದು ಸಾವಿರ ನಿಮ್ಗೆ ಐದು ಸಾವಿರ ಕೊಡ್ತೇವೆ, ಫಸ್ಟ್ನೇ ನಿಶಾನಿ ಫಸ್ಟ್ ಬಂದಾರ ಕೊಡ್ತೇವೆ, ಫಸ್ಟ್ ದಡದ ಡಾಲ್ ಐತಿ ಡಾಲ್ ನಿಮ್ಗೆ ಕೊಡ್ತೇವೆ, ಎರಡನೇದು ಐದು ಸಾವಿರ ನಿಮ್ಗೆ ಕೊಡ್ತೇವೆ, ಎರಡನೇ ನಿಶಾನಿ ಕೊಡ್ತೇವೆ, ಎರಡನೇ ನಂಬರ್ ಡಾಲ್ ಕೊಡ್ತೇವೆ. ಅದಕ್ಕೆ ಒಪ್ಪಿಗೆ ಆಗಿದ್ರು. ಒಪ್ಪಿಗೆ ಆದ ನಂತರ ಯಾರು ತಲೆ ಕೊಟ್ಟರು ಏನು ಗೊತ್ತಾಗಲ್ಲ. ಮೂರು ಮೂರು ಗಾಡಿ ಅದಾವ ಅಂದ್ರೆ ಮೂರು ಗಾಡಿ ನಂತರ ನಾ ಏನು ಹೇಳಿ, ಮೂರು ಗಾಡಿ ಇಲ್ಲ ನಾಲ್ಕು ಗಾಡಿ ಮಾಡ್ರಿ, ನಾಲ್ಕು ಗಾಡಿ ಮಾಡಿದಾಗ ಮೂರು ಗಾಡಿ ನಂಬರ್ ನಿಮಗೆ ಕೊಡ್ತೇವೆ
ಮತ್ತು ಗಾಡಿ
ಹೇಳಿದಾಗ ಯಾವಕ್ಕೂ ಅವ್ರು ಹೊಂದಾಣಿಕೆ ಆಗಲಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ ಗಾಡಿ.
ಅದು ಕ್ಯಾನ್ಸಲ್ ಮಾಡಿ. ಅದು ಮತ್ತು ಇದು ಕುದುರೆ ಗಾಡಿದಕ್ಕೆ ಫಸ್ಟ್ ಬಹುಮಾನ ಏನು ಕೊಟ್ಟಿದ್ದೀರಿ?
ಕುದುರೆ ಗಾಡಿ ಬಹುಮಾನ ಫಸ್ಟ್ ಐದು ಸಾವಿರ ರೂಪಾಯಿ ಕೊಟ್ಟರು.
ಐದು ಸಾವಿರ.
ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೊಟ್ಟರೆ ಅಂಕೋಶ್
ಎರಡನೇ ಬಹುಮಾನ? ಹಾಂ
ಕವಿನ್ ಅಂಕೋಶ್ ಪಾಟೀಲ್ ಎಂಪೈರ್ ಹೋಟೆಲ್ ಮಾಲಕರು ಕೊಟ್ಟರು. ಎರಡನೇ ಬಹುಮಾನ ಕುದುರೆ ಗಾಡಿದು ಎಸ್ ಎಂ ಪಾಟೀಲ್ ಅಮ್ಮಿನಬಾವಿ ಹಿರಿಯ ಮುಖಂಡರು, ಮಲ್ಲಿಕಾರ್ಜುನ್ ಕೋಆಪ್ ಕ್ರೆಡಿಟ್ ಸೊಸೈಟಿ ಅಧ್ಯಕ್ಷರು.
ಒಂದನೇ ಗಾಡಿ ಯಾವ್ದು ಬಂತು ರೀ?
ಒಂದನೇ ಗಾಡಿ ಇನ್ನು ನಮ್ಗೆ ನಮ್ಮ ಹುಡುಗರ ಕಡೆ ಅದಾವ್ರಿ, ನನ್ನ ಕಡೆ ಏನು ಮಾಹಿತಿ ಸಿಕ್ಕಿಲ್ಲ, ಮಾಹಿತಿ ನೋಡ್ತೇನೆ ರೀ ಅದನ್ನು ಏನಾಗೈತೆ.
ಜಾತ್ರೆ ವಿಶೇಷ ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದ್ರಿ?
ಇದು ಪರಂಪರೆ ನಮ್ಮ ನಾವು ಹುಟ್ಟಕ್ಕಿಂತ ಮೊದಲಿಂದ, ನಮಗೂ ನಲವತ್ತ್ಮೂರು ವಯಸ್ಸು, ನಮ್ಮ ಹುಟ್ಟಕ್ಕಿಂತ ಮೊದಲಿಂದ ಪರಂಪರೆ ಹಾಕೋತಿದ ವಿಷಯದಾಗ ಬಂದದ. ಶರ್ತ ಮಾಡ್ಲಿಕ್ಕತ್ತದ ನಾವು ಒಂದು ಎರಡು ಸಾವಿರ ಹದಿನೆಂಟರಿಂದ ಶರ್ತ್ ಮಾಡಾಕ್ತೇವೆ. ಮೊದಲು ನಮ್ಮ ಹಿರಿಯರು ಮಾಡ್ತಿರು, ವಾಲಗ ಕೂಡಿಸ್ತಿರು, ಹಾಡ್ನಿಕ್ ಮಾಡ್ತಿರು, ಹುಗ್ಗಿ ಹಾಕ್ತರು ಬಿಡ್ತಾರೆ, ಸವಾಲು ಮಾಡ್ತಾರೆ ಬಿಡ್ತಾರೆ. ನಾವು ಹುಡುಗರೆಲ್ಲ ಒಂದು ಯಂಗ್ ಹುಡುಗರು ತಯಾರಾಗಿ ನಮ್ದು ಒಂದು ಟೀಮ್ ತಯಾರು ಮಾಡಿ, ನಮ್ಮ ಸಂಗೊಳ್ಳಿ ವಿವೇಕರಾಯನ ಗರ್ಜನ ಒಂದು ಟೀಮ್ ಮಾಡಿ, ಹಾಲು ಸಿದ್ದೇಶ್ವರ ಒಂದು ಕಮಿಟಿ ತಯಾರು ಮಾಡಿ, ನಾವು ಎರಡು ಸಾವಿರ ಹದಿನೆಂಟರಿಂದ ಫಸ್ಟ್ ಪ್ರಥಮದಲ್ಲಿ ನಮಗೆ ಮಾರ್ಗದರ್ಶನ ಜಾತ್ರೆ ಯಾರು ಕೊಟ್ಟಪ್ಪ ಅಂತಂದ್ರೆ ನಾಗಪ್ಪಣ್ಣ ಬಿ ಕರ್ಜಿಗಿ, ಬೀರೇನ್ ಬೀರೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು. ಅವ್ರು ಏನಪ್ಪ ಅಂತಂದ್ರೆ ಮಾಜಿದ್ ಬಿಡ್ರಿ, ಒಂದು ಸಲ ಅವ್ರಿಗೆ ಮನೆಗೆ ಹೋಗಿದ್ವಿ ಭೇಟಿಯಾಗ, ಪಟ್ಟಿ ಕೊಡ್ರಿ ಅಂತ. ಯಾನ್ ಪಟ್ಟಿ ಮಾಡ್ಯಾರ ಅಂತ ಕೇಳ್ರಿ. ಏನಿಲ್ರಿ ಮತ್ತು ಜಾತ್ರೆ ಮಾಡೋದು ಹುಗ್ಗಿ ಹಾಕ ಹುಗ್ಗಿಗೆ ಹಾಕ್ಬೇಕಾಯ್ತಿ, ಏನ್ರಿ ಬಹುಮಾನ ಶರ್ತ್ ಕೊಡ್ರಿ, ಏನ್ರಿ ಮಾಡ್ರಿ ಅಂದಾಗ ಅವ್ರು ಫಸ್ಟ್ನೇ ಬಹುಮಾನ ಕುದುರೆ ಗಾಡಿ ಶರ್ತ್, ಫಸ್ಟ್ನೇ ಸಲ ಕುದುರೆ ಗಾಡಿ ಶರ್ತ್ ಇಟ್ಟು ರೀ, ಜನರಲ್ ಕುದುರೆ ಗಾಡಿ ಶರ್ತು ನವ್ರ ಹಲ್ಲೆ ಹಲ್ಲ ಸುಲ್ದು ಒಂದು ಎರಡು ಮೂರು ಥರ ಇಟ್ಟಿದ್ದು ರೀ. ಅದ್ರ ನಂತರ ಹಂಗೆ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಜಾತ್ರೆ ಬೆಳೀತಾ ಇದೆ ರೀ.
ಎಷ್ಟು ಊರದ ಭಕ್ತರು ಬರ್ತಾರೆ ಇಲ್ಲಿ?
ಇಲ್ಲಿ ಸುತ್ತಮುತ್ತ ಎಲ್ಲ ಚಕ್ರಿ ಈಗ ನಮ್ಮ ಇಲ್ಲಂದ್ರೆ ಕಮ್ಮಿ ಕಮ್ಮಿ ನಾವು ನದಿ ಫಸ್ಟ್ ನದಿಗಿಂದ ನಾವು ಅವ್ರು ಅವ್ರು ಬಂದ್ರೆ ನಮ್ಮ ಜಾತ್ರೆ ಪ್ರಾರಂಭ ಆಗ್ತದೆ. ನಾವು ಅವ್ರ ಜಾತ್ರೆ ಹೋದ್ರೆ ಅವ್ರ ಜಾತ್ರೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ಸುತ್ತಮುತ್ತ ಕರೋಸಿ, ಕಮತಾನಟ್ಟಿ, ಕೇಸ್ತಿ, ಸಂಕೇಶ್ವರ, ನೀರ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಗ್ರಾಮದೆಲ್ಲ ಜಾತ್ರೆ ಬರ್ತಾರೆ.
ಈಗ ಟಗರಿನ ಕಾಳಗ
ಟಗರಿನ ಇವತ್ತು ಕಾಳಗದಾರ ಈಗ ಕಮ್ಮಿ ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಟಗರು ಬಂದವ್ರಿ. ಅವನ್ನ ಚೆಕ್ ಮಾಡಿ ಈಗ ಮೈದಾನದಲ್ಲಿ ನಮ್ಮ ಹುಡುಗರಿಗೆ ಹೇಳಿ ಚಾಲು ಮಾಡ್ತೀವಿ.
ಅದೊಂದು ಕಾಳಗ ಮುಗೀತಂದ್ರೆ ಜಾತ್ರೆ ಸಂಪನ್ನ ಆಯ್ತು.
ಹಾಂ, ಚಾಲೋ ಇಂದ ಇಂದ ಜಾತ್ರೆ ಇತ್ತು ಬಂದ್ರಿ ಬಂದಾಗ್ತದೆ ರೀ. ನಾಳೆ ಏನೈತಿ ವಿಷಯ ಲೆಕ್ಕಪತ್ರ ಅದು ಇರ್ತದೆ ರೀ.
ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಹಾಲಪ್ಪ ಹೆಗಡೆ, ಕರ್ನಾಟಕ ಕುರಿ ಸಂಗೋಪನಾ ಉಣ್ಣೆ ಉತ್ಪಾದಕ ಸಹಕಾರ ಸಂಘ ಉತ್ತರ ಕರ್ನಾಟಕ ಒಕ್ಕೂಟ ಅಧ್ಯಕ್ಷರು, ಯುವ ಜಿಲ್ಲಾ
ಹ್ಞೂ ಹ್ಞೂ ಇದು ಕಮಿಟಿದು ಅಧ್ಯಕ್ಷ.
ಕಮಿಟಿ ಅಧ್ಯಕ್ಷರೇ ಅಲ್ರಿ ನಾವು. ಕಮಿಟಿ ಅಧ್ಯಕ್ಷರು ಅವನ ಹೆಸರು ಪಿಂಟು ಅಂತ ಕರೀತಾರೆ. ಪಿಂಟು ಅಲ್ಲ, ಮಲ್ಲಪ್ಪ ಸಿದ್ದಪ್ಪ ಕುರ್ಬರ್ ತುಗಾನಟ್ಟಿ.
ತಾವು ಕಮಿಟಿ ಒಳಗೆ ಏನಿದ್ರು?
ಕಮಿಟಿ ಒಳಗೆ ಸದಸ್ಯ ಇದೇನ್ರಿ. ಸದಸ್ಯ ಇದೇನಿದ್ರು ಒಂದು ಅಧ್ಯಕ್ಷರ ಸ್ಥಾನದೊಳಗೆ ಇದ್ದಂಗೆ ಇದೇನ್ರಿ. ಯಾಕಂದ್ರೆ ಎಲ್ಲ ಮೆಂಬರ್ಗಳು ನಮಗೆ ಸಪೋರ್ಟ್ ಕೊಟ್ಟು ಎಲ್ಲ ನಮ್ಮ ಯುವ ಗರ್ಜನ ಅಧ್ಯಕ್ಷರಾಗಲಿ ಯಾರಪ್ಪ ಅಂತಂದ್ರೆ ವಿಠಲ್ ಹಾಲಪ್ಪ ಚಂದರ್ಗಿ, ಉಪಾಧ್ಯಕ್ಷರಾದಂಥ ಬಾಳೇಶ್ ಹಾಲಪ್ಪ ಹೆಗಡೆ, ಕಾರ್ಯದರ್ಶಿ ಅಂತ ಮುತ್ತಪ್ಪ ರಾಯಪ್ಪ ಭಂಡಾರಿ, ಅವು ಹುಡುಗರು ಅವು ನಲ್ವತ್ತು ಹುಡುಗರು ಅದಾರ ಯುವಕ, ಅವರು ನಮಗೆ ಸಪೋರ್ಟ್ ಕೊಟ್ಟ ಮಾಡ್ರಂತ ನಮಗೆ ಮಾಡ್ಯಾರ. ಹಾಂ, ಅವ್ರು ಯಾವಾಗ ಬ್ಯಾಡ ಅಂತಾರಪ್ಪ ಬಿಟ್ಟು ಬಿಡೋದ್ರಿ, ಇಷ್ಟ ವಿಷಯ.
Thank you sir. Okay sir.
Okay, thank you.